ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ PSI ಗುರು ಚಾನಲ್ಗೆ ಸ್ವಾಗತ. ಇಂದು ನಾವು 2024ರ ಮುಖ್ಯ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ನೋಡೋಣ. ಪ್ರಶ್ನೆ 1: 2024ರ ಕೋಪಾ ಅಮೆರಿಕ ಕಿರೀಟ ಗೆದ್ದ ತಂಡ ಯಾವುದು? ಆಯ್ಕೆ 1 ಕೊಲಂಬಿಯಾ, 2 ಅರ್ಜೆಂಟೀನಾ, 3 ಸ್ಪೇನ್, 4 ಪೋಲೆಂಡ್. ಸರಿಯಾದ ಉತ್ತರ ಆಯ್ಕೆ 2 ಅರ್ಜೆಂಟೀನಾ. ಪ್ರಶ್ನೆ 2: ಜಾಗತಿಕ ಹಸಿವು ಸೂಚ್ಯಂಕ 2023ರಲ್ಲಿ ಭಾರತದ ಸ್ಥಾನ ಯಾವುದು? ಆಯ್ಕೆ 1 111, 2 114, 3 113, 4 112. ಸರಿಯಾದ ಉತ್ತರ ಆಯ್ಕೆ 1 111. ಈ ಪ್ರಶ್ನೆಗೆ ಸಂಬಂಧಪಟ್ಟ ಪ್ರಶ್ನೆ ಮತ್ತು ಉತ್ತರಗಳು. 125 ದೇಶಗಳಿಗೆ ಸಂಬಂಧಿಸಿದ ಪ್ರಸಕ್ತ ಸಾಲಿನ ಹಸಿವು ಮುಕ್ತ ಸೂಚ್ಯಂಕವನ್ನು ಬಿಡುಗಡೆ ಮಾಡಲಾಗಿದೆ. ಬಿಡುಗಡೆ ಮಾಡುವ ಸಂಸ್ಥೆ ಕನ್ಸರ್ನ್ ವರ್ಲ್ಡ್ ವೈಡ್, ಐರಿಸ್ ಮತ್ತು ವೆಲ್ತ್ ಹಂಗರ್ ಹಿಲ್ಫ್, ಜರ್ಮನ್. ಹಸಿವು ಸೂಚ್ಯಂಕ 2023ಕ್ಕೆ ಸಂಬಂಧಿಸಿದಂತೆ ಭಾರತದ ಅಂಕಿ 28.7%ರಷ್ಟಿದೆ. ಭಾರತದ ಸ್ಥಾನ 2023ರಲ್ಲಿ 111, 22ರಲ್ಲಿ 107, 21ರಲ್ಲಿ 101 ಆಗಿತ್ತು. ಪ್ರಶ್ನೆ 3: 2023ನೇ ಸಾಲಿನ ಕ್ರಿಕೆಟ್ ಕ್ಷೇತ್ರದಲ್ಲಿ ಅರ್ಜುನ್ ಪ್ರಶಸ್ತಿ ಪಡೆದವರು ಯಾರು? ಆಯ್ಕೆ 1 ರೋಹಿತ್ ಶರ್ಮಾ, 2 ಮೊಹಮ್ಮದ್ ಶಮಿ, 3 ವಿರಾಟ್ ಕೊಹ್ಲಿ, 4 ಜಸ್ಪ್ರೀತ್ ಬುಮ್ರಾ. ಸರಿಯಾದ ಉತ್ತರ ಆಯ್ಕೆ 2 ಮೊಹಮ್ಮದ್ ಶಮಿ. ಪ್ರಶ್ನೆ 4: ಎವರೆಸ್ಟ್ ಮ್ಯಾನ್ ಎಂದು ಪ್ರಸಿದ್ಧಿಯಾಗಿರುವ ಕಮಿ ರಿಟಾ ಶರ್ಪಾರವರು ಮೊದಲ ಬಾರಿಗೆ ಮೌಂಟ್ ಎವರೆಸ್ಟ್ ಯಾವಾಗ ಏರಿದರು? ಆಯ್ಕೆ 1 1997, 2 1994, 3 1995, 4 1991. ಸರಿಯಾದ ಉತ್ತರ ಆಯ್ಕೆ 2 1994. ಪ್ರಶ್ನೆ 5: ಎವರೆಸ್ಟ್ ಮ್ಯಾನ್ ಎಂದು ಪ್ರಸಿದ್ಧಿಯಾಗಿರುವ ಕಮಿ ರಿಟಾ ಶರ್ಪಾರವರು 2024ರಲ್ಲಿ ಎಷ್ಟನೇ ಬಾರಿ ಮೌಂಟ್ ಎವರೆಸ್ಟ್ ಹತ್ತುವುದರ ಮೂಲಕ ಹೊಸ ದಾಖಲೆ ಬರೆದಿದ್ದಾರೆ? ಆಯ್ಕೆ 1 27, 2 28, 3 29, 4 30. ಸರಿಯಾದ ಉತ್ತರ ಆಯ್ಕೆ 4 30. ಪ್ರಶ್ನೆ 6: ಮಾಂಸಾಹಾರವನ್ನು ಕಾನೂನುಬಾಹಿರ ಎಂದು ಘೋಷಿಸಿದ ವಿಶ್ವದ ಮೊದಲ ನಗರ ಯಾವುದು? ಆಯ್ಕೆ 1 ಪಾಟ್ಲಿಪುತ್ರ, 2 ರಾಜಗಿರಿ, 3 ಪಾನಿಪತ್, 4 ಪಾಲಿತಾನ. ಸರಿಯಾದ ಉತ್ತರ 4 ಪಾಲಿತಾನ.
ಈ ಪ್ರಶ್ನೆಗೆ ಸಂಬಂಧಪಟ್ಟ ಪ್ರಶ್ನೆ ಮತ್ತು ಉತ್ತರಗಳು. ಪಾಲಿತಾನ ಇದು ಗುಜರಾತ್ ಭಾವನಗರ ಜಿಲ್ಲೆಯಲ್ಲಿದೆ. ಇದು ಜೈನರ ಪ್ರಸಿದ್ಧ ಯಾತ್ರಾ ಸ್ಥಾನವಾಗಿದೆ. 2019-21ರ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಪ್ರಕಾರ ಹರಿಯಾಣ ಅತಿ ಹೆಚ್ಚು ಸಸ್ಯಾಹಾರಿಗಳು ಇರುವ ರಾಜ್ಯವಾಗಿದ್ದು, ಇಲ್ಲಿ 80%ರಷ್ಟು ಜನ ಸಸ್ಯಾಹಾರಿಗಳಾಗಿದ್ದಾರೆ. ಎರಡನೇ ಸ್ಥಾನದಲ್ಲಿ ರಾಜಸ್ಥಾನ್, 74.9%ರಷ್ಟು ಜನ ಸಸ್ಯಾಹಾರಿಗಳಾಗಿದ್ದಾರೆ. ಪ್ರಶ್ನೆ 7: ತೃಷ್ಣಾ ಮಿಷನ್ ಯಾವ ಎರಡು ದೇಶಗಳ ನಡುವಿನ ಜಂಟಿ ಯೋಜನೆಯಾಗಿದೆ? ಆಯ್ಕೆ 1 ಭಾರತ ಮತ್ತು ರಷ್ಯಾ, 2 ಭಾರತ ಮತ್ತು ಫ್ರಾನ್ಸ್, 3 ಫ್ರಾನ್ಸ್ ಮತ್ತು ಚೀನಾ, 4 ಫ್ರಾನ್ಸ್ ಮತ್ತು ಬ್ರಿಟನ್. ಸರಿಯಾದ ಉತ್ತರ 2 ಭಾರತ ಮತ್ತು ಫ್ರಾನ್ಸ್. ಈ ಪ್ರಶ್ನೆಗೆ ಸಂಬಂಧಪಟ್ಟ ಪ್ರಶ್ನೆ ಮತ್ತು ಉತ್ತರಗಳು. ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯಾದ ಇಸ್ರೋ ತನ್ನ ಉಪಗ್ರಹ ಮಿಷನ್ ತೃಷ್ಣಾದ ಬಗ್ಗೆ ಪ್ರಕಟಣೆ ಹೊರಡಿಸಿತು. ಇದು ಭಾರತ ಮತ್ತು ಫ್ರಾನ್ಸ್ ನಡುವಿನ ಜಂಟಿ ಅವಗೆಂಪು ಭೂವೀಕ್ಷಣಾ ಉಪಗ್ರಹ ಕಾರ್ಯಾಚರಣೆಯಾಗಿದೆ. ಜಾಗತಿಕ ಮೇಲ್ಮೈ ತಾಪಮಾನ ಮತ್ತು ನೀರಿನ ನಿರ್ವಹಣೆಯನ್ನು ಮೇಲ್ವಿಚಾರಣೆ ಮಾಡುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಹಾಗೂ ಇದು ಭಾರತ ಮತ್ತು ಯುರೋಪ್ನಲ್ಲಿಯ ತೀವ್ರ ಶಾಖದ ಸಮಸ್ಯೆಗಳನ್ನು ಪರಿಹರಿಸುವತ್ತ ಕಾರ್ಯನಿರ್ವಹಿಸುತ್ತದೆ. ಈ ಮಿಷನ್ 2025ರಿಂದ ಕಾರ್ಯನಿರ್ವಹಿಸಲಿದೆ ಮತ್ತು ಇದು 5 ವರ್ಷಗಳವರೆಗೆ ಮಾತ್ರ ಕಾರ್ಯನಿರ್ವಹಿಸುತ್ತದೆ. ಪ್ರಶ್ನೆ 8: ಥಾನೆ ಬೋರಿವಲಿ ಸುರಂಗ ಯೋಜನೆ ಯಾವ ರಾಜ್ಯಕ್ಕೆ ಸೇರಿದೆ? ಆಯ್ಕೆ 1 ಮಹಾರಾಷ್ಟ್ರ, 2 ಉತ್ತರ ಪ್ರದೇಶ್, 3 ಕರ್ನಾಟಕ, 4 ಪಂಜಾಬ್. ಸರಿಯಾದ ಉತ್ತರ ಆಯ್ಕೆ 1 ಮಹಾರಾಷ್ಟ್ರ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಪ್ರಶ್ನೆ ಮತ್ತು ಉತ್ತರಗಳು. ಭಾರತದ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಜುಲೈ 13ರಂದು ಥಾನೆ ಬೋರಿವಲಿ ಟ್ವಿನ್ ಟನಲ್ ಯೋಜನೆಗೆ ಚಾಲನೆ ನೀಡಿದರು. ಇದು 16,600 ಕೋಟಿಯ ಮುಂಬೈನ ಮೂಲಸೌಕರ್ಯವನ್ನು ಸುಧಾರಿಸುವ ಯೋಜನೆಯಾಗಿದೆ. ಇದು ಭಾರತದ ಅತಿ ಉದ್ದ ಮತ್ತು ಅತಿ ದೊಡ್ಡ ನಗರ ಸುರಂಗ ಯೋಜನೆಯಾಗಿದೆ. 11.8 ಕಿಲೋಮೀಟರ್ ಉದ್ದವಿದೆ ಮತ್ತು 16,600 ಕೋಟಿ ವೆಚ್ಚದಾಗಿದೆ. ಪ್ರಶ್ನೆ 9: ಯಾವ ದೇಶ UEFA euro 2024ರ ಕಪ್ ಗೆದ್ದುಕೊಂಡಿತು? ಆಯ್ಕೆ 1 ಇಂಗ್ಲೆಂಡ್, 2 ಸ್ಪೇನ್, 3 ಬ್ರೆಜಿಲ್, 4 ಇಟಲಿ. ಸರಿಯಾದ ಉತ್ತರ ಆಯ್ಕೆ 2 ಸ್ಪೇನ್.
ಈ ಪ್ರಶ್ನೆಗೆ ಸಂಬಂಧಪಟ್ಟ ಪ್ರಶ್ನೆ ಮತ್ತು ಉತ್ತರಗಳು. ಸ್ಪೇನ್ ಜರ್ಮನಿಯ ಬರ್ಲಿನ್ನಲ್ಲಿರುವ ಒಲಿಂಪಿಯಾ ಸ್ಟೇಡಿಯಂನಲ್ಲಿ ನಡೆದ ಫೈನಲ್ನಲ್ಲಿ ಇಂಗ್ಲೆಂಡ್ ಅನ್ನು ಸೋಲಿಸುವುದರ ಮೂಲಕ UEFA euro 2024ರ ಕಪ್ ಅನ್ನು ಗೆದ್ದುಕೊಂಡಿತು. ಇದು ಯುರೋಪಿಯನ್ ಫುಟ್ಬಾಲ್ ಅಸೋಸಿಯೇಷನ್ ಆಗಿದೆ. ಪ್ರಸ್ತುತ ನಡೆದ ಆವೃತ್ತಿ 17ನೇ ಆವೃತ್ತಿಯಾಗಿದೆ. ಸ್ಪೇನ್ ದಾಖಲೆಯ ನಾಲ್ಕನೇ ಬಾರಿ ಯೂರೋ ಕಪ್ ಗೆದ್ದುಕೊಂಡಿತು. ಪ್ರಶ್ನೆ 10: ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯದ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಆಯ್ಕೆ 1 ಜುಲೈ 16, 2 ಜುಲೈ 17, 3 ಮೇ 16, 4 ಮೇ 18. ಸರಿಯಾದ ಉತ್ತರ ಆಯ್ಕೆ 2 ಜುಲೈ 17. ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಮತ್ತು ಉತ್ತರಗಳು. ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ಇದನ್ನು ರೋಮ್ ಶಾಸನದ ಮೂಲಕ ಸ್ಥಾಪಿಸಲಾಗಿದೆ. ರೋಮ್ ಶಾಸನ 1988ರಲ್ಲಿ ಅಂಗೀಕರಿಸಲಾಯಿತು. ಪ್ರಸ್ತುತ 120 ಸದಸ್ಯ ರಾಷ್ಟ್ರಗಳು ಈ ಒಪ್ಪಂದವನ್ನು ಅಳವಡಿಸಿಕೊಂಡಿವೆ. ಇದು ಜಾರಿಗೆ ಬಂದಿದ್ದು 2002ರಲ್ಲಿ. ಭಾರತವು ಇದರ ಸದಸ್ಯ ರಾಷ್ಟ್ರವಾಗಿಲ್ಲ. ಇದರ ಕೇಂದ್ರ ಕಚೇರಿ ನೆದರ್ಲ್ಯಾಂಡಿನ ಹೇಗ್ನಲ್ಲಿದೆ. ಪ್ರಶ್ನೆ 11: ಎವರೆಸ್ಟ್ ಮ್ಯಾನ್ ಎಂದು ಪ್ರಸಿದ್ಧಿಯಾಗಿರುವ ಕಮಿ ರೀಟಾ ಶೆರ್ಪಾರವರು 30ನೇ ಬಾರಿ ಮೌಂಟ್ ಎವರೆಸ್ಟ್ ಏರುವುದರಿಂದ ಹೊಸ ದಾಖಲೆಯನ್ನು ಸೃಷ್ಟಿಸಿದ್ದಾರೆ. ಇವರು ಯಾವ ರಾಷ್ಟ್ರದವರು? ಆಯ್ಕೆ 1 ಭಾರತ, 2 ನೇಪಾಳ್, 3 ಚೀನಾ, 4 ಭೂತಾನ್. ಸರಿಯಾದ ಉತ್ತರ ಆಯ್ಕೆ 2 ನೇಪಾಳ್.